Hi hello welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಶನಿವಾರದ vlog ಏನೆಲ್ಲ ಸ್ಪೆಷಲ್ ಆಗಿತ್ತು ಅಂತ ಹೇಳ್ತಾ ನಾನು ಒಂದು ಸಣ್ಣ ವಿ vlogನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಕ್ಕಳಿಗೆ ಪೇರೆಂಟ್ಸ್ ಮೀಟಿಂಗ್ ಕೂಡ ಇತ್ತು. ಸೊ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಅಟೆಂಡ್ ಮಾಡಿ ಮಾರ್ನಿಂಗು ನೈನ್ ಫಿಫ್ಟೀನ್ಗೆ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಮಗಳದು ಫಸ್ಟ್ ಇದ್ದಿದ್ದು, ಅವಳದು ಅಟೆಂಡ್ ಮಾಡಿ ಮಗಂದು ಅಟೆಂಡ್ ಮಾಡಿ. ಸೊ ಮಗ ಇನ್ನೂ ಹೊಸ್ದಾಗಿ ಸೇರ್ಕೊಂಡಿರೋದ್ರಿಂದ ಸ್ವಲ್ಪ ಒಂದು ಕಂಪ್ಲೇಂಟ್ಸ್ ಇತ್ತು. ಸೊ ಮ್ಯಾಮ್ ಜೊತೆ ನಾನು ಫಸ್ಟ್ ಟೈಮ್ ಅವನ ಬಗ್ಗೆ ಎಲ್ಲ ಕ್ಲಿಯರಾಗಿ ಅವನ ಬಗ್ಗೆ ಅವ್ನು ಅವ್ರಿಗೇನು ಸರಿಯಾಗಿ ಗೊತ್ತಿರಲಿಲ್ಲ. ಸೊ ಇದು ಫಸ್ಟ್ನೇ ಪೇರೆಂಟ್ಸ್ ಮೀಟಿಂಗ್ ಆಗಿರೋದ್ರಿಂದ ಅವನ ಬಗ್ಗೆ ಎಲ್ಲ ಸ್ವಲ್ಪ ಹೇಳೋದಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಫ್ರೆಂಡ್ ಅಂಗಡಿಗೆ ಬಂದೆ. ಇವತ್ತು ನನ್ನ ಶಾಪ್ನ ಕ್ಲೋಸ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇವತ್ತು ಅವ್ರ ಶಾಪಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಇದನ್ನು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ರಿಂದ ನಾನು ಇಲ್ಲಿಗೆ ಬರಬೇಕಾಗಿತ್ತು. ನನ್ನ ಫ್ರೆಂಡ್ ಒಬ್ಬರು ಲೈನಿಂಗು ಮತ್ತು ಫಾಲು ಇದೆಲ್ಲ ಹಾಕಿದ್ದಾರೆ. ಸೊ ಹಾಗಾಗಿ ಅದು ಸ್ವಲ್ಪ ಅರೇಂಜ್ ಮಾಡೋದೆಲ್ಲ ಇತ್ತು. ನೀಟಾಗೆಲ್ಲ ಕ್ಲೀನ್ ಮಾಡಿ ಎಲ್ ಪ ಒಂದು ಟೂ ಡೇಸಿಂದ ಎಲ್ಲ ಪೇಂಟಿಂಗು ಮತ್ತು ಕೆಲವೊಂದೆಲ್ಲ ಮಾಡ್ತಾಯಿದ್ರು. ಸೊ ಆವಾಗ ನಾನು ಬಂದಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ನನ್ನ ಕೈಲಾದಷ್ಟು ನಾನು ಮಾಡಿದೆ. ಸೊ ನಂತರ ನಾನು ಇಲ್ಲೆಲ್ಲ ಮಾಡಿಕೊಂಡು ಎಲ್ಲ ಆದಮೇಲೆ ನಾನು ಇಲ್ಲಿಂದ ನಾನು ಗಾಡಿ ಸರ್ವಿಸ್ಗೆ ಕೊಡಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿದ್ವಿ. ಸೊ ಎಲ್ಲ ಬಟ್ಟೆ ಆಗಿರೋದ್ರಿಂದ ಕಸ್ಟಮರ್ಸ್ ಬಟ್ಟೆಗಳೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಒಂದು ಕಡೆ ಅರೇಂಜ್ ಎಲ್ಲ ಮಾಡಿದ್ದೆ. ಮಾಡಿದ್ದೆಲ್ಲ ಮುಗೀತು. ನಂತರ ಮಧ್ಯಾಹ್ನದ ಊಟಕ್ಕೆಲ್ಲ ಎಲ್ಲರೂ ಕೂತ್ಕೊಂಡು ಒಂದೇ ಸರಿ ಊಟ ಮಾಡಿದ್ವಿ. ಎಲ್ಲ ಊಟ ಮಾಡಿದ್ಮೇಲೆ ಎಲ್ಲರ ಮನೆಯಿಂದನೂ ಅವ್ರವ್ರ ಬಾಕ್ಸ್ ತೊಗೊಂಡು ಬಂದಿದ್ವಿ. ಮಕ್ಕಳು ಕೂಡ ನಮ್ಮ ಜೊತೆನೇ ಇದ್ದರು. ಸೊ ಅಲ್ಲೆಲ್ಲ ಕೆಲಸ ಎಲ್ಲ ಮುಗಿಸಿ ಹೊರಟು ಬಂದೆ. ನಾನು ಹೊರಟು ಬಂದು ಇಲ್ಲಿ ನಾನು ಗಾಡಿನ ಶೋರೂಮ್ ಬಿಡಬೇಕಿತ್ತು. ಟಿ ವಿ ಎಸ್ ಶೋರೂಮಲ್ಲಿ ನಾನು ಗಾಡಿ ಸರ್ವಿಸ್ ಬಿಡೋಣ ಅಂತ ಹೇಳಿ ಹೇಳ್ಬಿಟ್ಟು ಬಂದೆ. ಸೊ ಗಾಡಿ ಸರ್ವಿಸ್ ಬಿಟ್ಟು ತುಂಬಾ ದಿವಸ ಆಗಿತ್ತು. ಸೊ ಎರಡೂವರೆ ತಿಂಗ್ಳಿಗೊಂದು ಸರಿ ಸರ್ವಿಸ್ ಮಾಡಿಸ್ಬೇಕು ಅಂತ ಹೇಳಿದರು. ಸೊ ನಾನು ತುಂಬ ದಿವಸ ಆಗಿತ್ತು ಅದನ್ನು ರನ್ ಮಾಡ್ತಿದ್ದೆ, ಸ್ವಲ್ಪ ಪ್ರಾಬ್ಲಮ್ ಕೂಡ ಇತ್ತು ಕೂಡ. ಬ್ರೇಕೆಲ್ಲ ಸ್ವಲ್ಪ ನಾವು ಲೇಡೀಸ್ ಗೊತ್ತಲ್ವ ನಿಮಗೆ ಎಷ್ಟು ಬ್ರೇಕ್ ತುಂಬಾ ಹಿಡಿತಿರ್ತೀವಿ. ಸೊ ಹಾಗಾಗಿ ಅದು ಬ್ರೇಕೆಲ್ಲ ಸ್ವಲ್ಪ ಲೂಸ್ ಆಗಿತ್ತು ಕೂಡ. ಅದನ್ನೆಲ್ಲ ನಾನು ಸ್ವಲ್ಪ ಸರ್ವಿಸಿಗೆ ಬಿಟ್ಟೆಲ್ಲ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನನಗೆ ಸಂಡೇ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಸರ್ವಿಸ್ ಬಿಡೋದಕ್ಕೆ ಬಂದಿದ್ದೆ. ಸರ್ವೀಸು ಬಂದು ನನಗೆ ಟೂ ಆ್ಯಂಡ್ ಹಾಫ್ ಮಂತ್ಗೆ ಒಂದು ಸರಿ ಬಿಡ್ತಾ ಇರ್ತೀನಿ. ಬಟ್ ಈ ಸರಿ ತುಂಬಾ ಲೇಟ್ ಆಯಿತು ಅಂತ ಅಂದ್ಕೊತೀನಿ. ಸೊ ಮನೆಗೆ ಬಂದಮೇಲೆ ಮಗಳು ಪಿಜ್ಜಾ ಆರ್ಡ್ರ್ ಮಾಡಮ್ಮ ಅಂತ ಅಂದಳು. ಸೊ ತುಂಬ ದಿವಸಗಳೇ ಆಗಿತ್ತು ನಾನು ಪಿಜ್ಜಾ ಆರ್ಡ್ರ್ ಮಾಡಿ. ಸೊ ಮಕ್ಕಳು ಯೂಶ್ವಲಿ ಕೇಳೋದಿಲ್ಲ, ಕೇಳಿದಾಗ ಅದು ತುಂಬ ರೇರಾಗಿ ಕೇಳಿದಾಗ ಅವರು ಕೇಳಿದಾಗ ನಾನು ತರಿಸ್ತೀನಿ.
ಸೊ ಅವರು ಯಾವಾಗಲೂ ಕೇಳಲ್ಲ ಅಂತ ನನಗೆ ಗೊತ್ತು.
ಅಲ್ವಾ?
ಸೊ ಯಾವಾಗಾದರೂ ತಿನ್ನಬೇಕು ಅಂತ ಅನಿಸಿದ್ರೆ, ಅವ್ರಿಗೆ ಬೋರ್ ಆಯಿತು ಅಂತಂದರೆ ರೇರಾಗಿ ಕೇಳ್ತಾರೆ.
ಅವ್ನು ತಗೊಂಡ್ಬಂದಿದ್ದೆ ಏಯ್ಟ್ ಓ ಕ್ಲಾಕಿಗೆ, ಸುಮಾರು ಏಯ್ಟ್ ತರ್ಟಿ ಆಗಿದೆ. ಒನ್ ಅವರ್ ಆಗಿದೆ.
ಸೊ ನಾನು ಆರ್ಡ್ರ್ ಮಾಡಿದಾಗ ಸಿಕ್ಸ್ ಓ ಕ್ಲಾಕ್ ಆಗಿದ್ದು ಆಗಿತ್ತು.
ಏನೂ ಆಗಲ್ಲ ಅಂದ್ರೆ ನಾವು ಹೇಳ್ತಾ ಕೊಟ್ಬಿಡೋಣ, ಅವನು ಇದೆಯಲ್ಲ.
ಬಟ್ ಅವ್ನು ತಂದು ಕೊಟ್ಟಿದ್ದು ಏಯ್ಟ್ ಓ ಕ್ಲಾಕ್ ಆಗಿತ್ತು.
ಏನು ಚಿಕನ್ ಅಲ್ಲ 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 ಚಿಕನ್ ಅಂದ್ರೆ ಬೇರೆ ಬೇರೆ ಇದು
ತುಂಬಾ ಬೇ ಲೇಟಾಗಿತ್ತು ಕೂಡ. ಸೊ ನಾನು ಅವ್ನಿಗೆ ಬೈದೆ, ಸೊ ಯಾಕೆ ಇಷ್ಟು ಲೇಟಾಗಿ ತೊಗೊಂಡ್ಬಂದ್ರಿ ಅಂತ ಹೇಳಿಬಿಟ್ಟು. ಸೊ ಏನು ಮಾಡೋಕ್ಕಾಗೋದಿಲ್ಲ, ಸ್ಯಾಟರ್ಡೆ ಅಲ್ವಾ, ಸೊ ತುಂಬಾ ಅವ್ರಿಗೂ ಕೆಲಸಗಳಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗೂ ಕೂಡ ಆಯಿತು.
ಸ್ವಲ್ಪ ಚೇಂಜ್ ಇದೆ. ಯಾವಾಗಲೂ ತಿನ್ಬಾರ್ದು, ಆಯ್ತಾ?
ಮಕ್ಕಳು ಊಟ ಪಿಜ್ಜಾ ಎಲ್ಲ ತಿಂದರೆ ಊಟ ಎಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು.
ಮಕ್ಕಳಿಗೆ
ಹಾಗಾಗಿ ನೋಡಿಕೊಂಡು ಅಡುಗೆ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಅಡುಗೆ ಮಾಡೋದಕ್ಕೆ ಹೋದೆ.
ಆಯ್ತಾ? ಯಾವಾಗ ತಿನ್ಬಾರ್ದು ತನುಷ್? ಅದು ರೇರಾಗಿ ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಸೊ ನಂತರ ನಾನು ಇವತ್ತು ಒಂದು ತುಂಬ ದಿವಸ ಆದಮೇಲೆ ನಾನು ಹ್ಯಾಂಡ್ ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ತೆಗೆದುಕೊಂಡು ಕುಂತ್ಕೊಂಡಿದ್ದೆ ಇವತ್ತು.
ಯಾವಾಗ ತಿಂದ್ರೆ ಮೈದಲ್ವಾ, ಹಂಗಾಗಿ ತಿಂತೀನಿ. ಊಟ ಬೇಡವಾ ತನುಷ್? ಊಟ ಬೇಕಾ?
ಸೊ ಮಕ್ಕಳು ಪಾಡಿಗೆ ಮಕ್ಕಳು ಪಿಜ್ಜಾ ತಿನ್ಕೊತಾಯಿದ್ರು.
ಊಟ ಮಾಡೋಕ್ಕಾಗುತ್ತಾ? ಇಷ್ಟೆಲ್ಲ ತಿಂದ್ಬಿಟ್ಟು
ಸೊ ನಾನು ಸ್ವಲ್ಪ ಅರೇಂಜ್ ಮಾಡ್ಕೊಳ್ತಾಯಿದ್ದೆ, ಹ್ಯಾಂಡ್ ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ಬ್ಲೌಸ್ಗೂ ಒಂದು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ.
ಯಾರಿಗೂ ಕೊಡ್ದಂಗೆ ತಿಂತಾನೆ ತನುಷ್, ಅಲ್ವನ? ಹ್ಮ್.
ಸೊ ಹಾಗಾಗಿ ಅದನ್ನು ಹ್ಯಾಂಡ್ ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತು ತುಂಬ ದಿವಸಗಳೇ ಆಗಿತ್ತು ನಾನು ಕಲ್ತಾಗಿಂದ.
ಅಷ್ಟೇ.
ಇದು ಮೂರನೇ ಬ್ಲೌಸು ನಾನು ಹ್ಯಾಂಡ್ ವರ್ಕ್ ಮಾಡ್ತಾಯಿರೋದು. ಸೊ ಕ ಮರ್ತೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು Harry ವರ್ಕ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೆ. ಸೊ ಸುಮಾರು ನಾನು ಒಂದು ತ್ರೀ ಮಂತ್ಸೇ ಆಗಿತ್ತು ಕೂಡ ನಾನು ಅದನ್ನು ವರ್ಕ್ ಮಾಡೋದು ಬಿಟ್ಟು. ಸ್ವಲ್ಪ ಫ್ರೀ ಆಗಿದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡೋಣ, ಪ್ರಾಕ್ಟೀಸ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಸೊ ನಾನು ಇದನ್ನು ಕಲ್ತಿದ್ದು ಯೂಸ್ಫುಲ್ ಮಾಡ್ಕೊಬೇಕು ಅಂತ ಉದ್ದೇಶದಿಂದ ನಾನು ಇದನ್ನು ಬಿಡಬಾರ್ದು ಅಂತ ಹೇಳಿ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಸೊ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ನನ್ನ ನೆಕ್ಸ್ಟ್ vlog ನಿಮಗೆ ತೋರಿಸ್ತೀನಿ. ಸೊ ಇವತ್ತು ನನ್ನ ಈ ಶನಿವಾರದ vlog ಹೀಗಿತ್ತು ಅಂತ ಹೇಳ್ತಾ, ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ, ನಾನು ಹಾಕುವಂಥ ವೀಡಿಯೋಸ್ಗಳನ್ನೆಲ್ಲ ಪ್ಲೀಸ್ ವಾಚ್ ಮಾಡಿ ಅಂತ ಹೇಳ್ತಾ ಈ vlogನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.